ಭ್ರಷ್ಟ ಶಾಸಕರಂತ ನನಗೆ ಕರೆದಾರಲ್ಲ,
ಸರ್, ಈ ಕಡೆ ಸ್ಟೇಟ್ ನೋಡ್ರಿ
ಅವರು ರಾಜ್ಯದಲ್ಲಿ ಒಬ್ಬ ಭ್ರಷ್ಟ ಮಂತ್ರಿ, ಇದಕ್ಕೆ ಕೂತ್ರಷ್ಟೇ. ಅವರೇನು ಗಾಳಿಯೊಳಗೆ ಗುಂಡು ಹೊಡೆದಾರ, ನಾವು ಇದನ್ನು ಹೇಳ್ಬೇಕತ್ತೆ. ಅವರು ರಾಜ್ಯದಲ್ಲಿ ಒಬ್ಬ ಭ್ರಷ್ಟ ಮಂತ್ರಿ. ಇದು ಆಮೇಲೆ ಚುನಾವಣೆ ಚಾಲೆಂಜು ಮಾಡಿದ್ದಾರೆ, ರಾಜೀನಾಮೆ ಕೊಟ್ಟು ಬರ್ರಿ, ನಿಮಗೆ ದುಡ್ಡು ಕೊಡ್ತೀನಿ ಖರ್ಚಿಗೆ ಅಂತ ತಿಳ್ಕೊಂಡು. ನಮ್ಮ ಜನ ಏನು ಹೇಳಿದರು, ನಿಮ್ಮನ್ನು ಆರಿಸಿ ಕಳಿಸೋದು ನಾವು, ಅರ್ಧಕ್ಕೆ ರಾಜೀನಾಮೆ ಕೊಡೋಕೆ ನಿಮಗೆ ಅಧಿಕಾರ ಇಲ್ಲದ ರಾಜೀನಾಮೆ ಕೊಡೋದು. ಪಕ್ಷ ಏನಾದರೂ ನಿರ್ದೇಶನ ಕೊಟ್ಟು ರಾಜೀನಾಮೆ ಕೊಡಿರಿ, ನಾವು ಕಾರ್ಯಕರ್ತರ ರಾಜೀನಾಮೆ ಕೊಡೋಂದ್ರೆ ಕೊಡಿರಿ, ಯಾರೋ ಹೇಳ್ತಾರೆ ಅಂತ ತಿಳ್ಕೊಂಡು ಕೊಡ್ಲಿಕ್ಕೆ ಬರೋದಿಲ್ಲ. ಒಂದನೇದ್ದು. ಎರಡನೇದು, ನಾನು ಚುನಾವಣೆಗೆ ನಿಲ್ಲಬಾರ್ದಂತ ಮಾಡಿದ್ದೆ 28ಕ್ಕೆ, ಸಾಕಪ್ಪ ಏನಂತ ತಿಳ್ಕೊಂಡು. ಅದನ್ನು ನಿರಾಣಿ ಅವರು ಬಡ್ದು ಎಬ್ಸಿದ್ರು, ಈಗ ನನ್ನ ಬಡ್ದು ಎಬ್ಸಿದರು. ಮತ್ತು ನಮ್ಮ ಕಾರ್ಯಕರ್ತರು ಏನು ಹೇಳಿದರು, ಆ ನಿರಾಣಿ ಅವರು ಏನು ದುಡ್ಡು ಕೊಡ್ತೀವಿ ಅಂತ ಹೇಳ್ಯಾರ, ಪುಣ್ಯ ದುಡ್ಡು ಕೊಟ್ಟರೆ ಇಸ್ಕೋರಿ ಅಂತ ಹೇಳ್ಯಾರ. ಪುಣ್ಯದ ದುಡ್ಡು ಕೊಟ್ಟರೆ ಇಸ್ಕೋ ಅಂತ ಹೇಳ್ಯಾರ. ಅದಕ್ಕೆ ನಮಗೆ ಅದನ್ನು ನಿರ್ಧಾರ ಮಾಡೋ ಕೆಲಸ ನಮ್ಮ ಕಾರ್ಯಕರ್ತರು.
ಸರ್. ಅದ್ರ ಜೊತೆಗೆ.
ಆಮೇಲೆ ಒಂದು ನಿಮಿಷ, ಒಂದು ನಿಮಿಷ. ಆಮೇಲೆ ಇನ್ನೊಂದು ಚಾಲೆಂಜ್ ಹೇಳಿದ್ನಲ್ಲ, 28ಕ್ಕೆ ನಮ್ಮ ಪಕ್ಷ ಮತ್ತು ನಮ್ಮ ಕಾರ್ಯಕರ್ತರು ನನಗೆ ಇನ್ನೊಮ್ಮೆ ಟಿಕೆಟ್ ಕೊಟ್ರಂದ್ರೆ ನಿಶ್ಚಿತವಾಗಿಯೂ ನಿರಾಣಿಯವ್ರ ವಿರುದ್ಧ ಸ್ಪರ್ಧೆ ಮಾಡ್ತೀನಿ. ಮಾಡೋ ವಿಚಾರ ಇದ್ದಿದ್ದಿಲ್ಲ, ಸ್ಪರ್ಧೆ ಮಾಡ್ತೀನಿ.